ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ, ನನ್ನ ವಿಡಿಯೋ ನೋಡೋರು ಸಬ್ಸ್ಕ್ರೈಬರ್ಸ್ಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ವಿಡಿಯೋಕ್ಕೆ ಬರೋಣ ಬನ್ನಿ.
ಈ ಲೇಹ ತೋರಿಸ್ತಾ ಇದ್ದೀನಲ್ಲ, ಹಣ್ಣಿನ ಲಿಕ್ವಿಡ್. ಹಣ್ಣು ಎಷ್ಟಿರುತ್ತೋ ಅಷ್ಟು ಬೆಲ್ಲ ಮಿಕ್ಸ್ ಮಾಡಿಬಿಟ್ಟು ನಾನು ಒಂದೆಂಟು ದಿವಸ ದಿನ ಓಪನ್ ಮುಚ್ಚಳ ಓಪನ್ ಮಾಡೋದು, ತಿರುಗ್ಸೋದು ಮತ್ತು ಹಾಗೆ ಇಡೋದು ಮಾಡಿದ್ದೆ. ಒಂದು ಸತಿ ಹಾಕಿದ್ದೀನಿ, ಇನ್ನೊಂದು ಸತಿ ಹಾಕಿದ್ರೆ ಸರಿ ಹೋಗುತ್ತೆ. ನಾನು ಜಾಸ್ತಿ ಹಣ್ಣೇನು ಇಟ್ಟಿರಲಿಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ತೀನಿ. ಇದು ಮನೆಯಲ್ಲಿ ಹೆಪ್ಪಾಕಿರೋ ಮನ್ಸು ಮೊಸರು ಮಿಕ್ಕಿರೋದನ್ನು ನಾನು ಈ ಹಣ್ಣಿನ ಲಿಕ್ವಿಡ್ ಲೇಹ ಜೊತೆಗೆ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಗಿಡಗಳಿಗೆ ಹಾಕ್ತೀನಿ.
ಈಗ
ಚೆನ್ನಾಗಿ ಗೊಬ್ಬರ ಆಗುತ್ತೆ, ಗಿಡಗಳಿಗೆ ಚೆನ್ನಾಗಿ ಪೌಷ್ಟಿಕಾಂಶ ಸೇರಿದಂಗೆ ಆಗುತ್ತೆ. ನೀವು ಸಹ ಮನೆಯಲ್ಲಿ ಈ ಥರ ಮಿಕ್ಕಿದರೆ ಬಿ ದಯವಿಟ್ಟು ಬಿಸಾಕಬೇಡಿ. ಗಿಡಗಳಿಗೆ ನೀರು ಮಿಕ್ಸ್ ಮಾಡಿಬಿಟ್ಟು ಹಾಕಿ, ಡೈರೆಕ್ಟಾಗಿ ಹಾಕೋಕ್ಕೆ ಹೋಗಬೇಡಿ. ಗಿಡಗಳು ಆಮೇಲೆ ತಡ್ಕೊಳ್ಳೋ ಶಕ್ತಿ ಇರಲ್ಲ. ನೀರು ಮಿಕ್ಸ್ ಮಾಡಿನೇ ಹಾಕಬೇಕು. ಈಗ ನಾನು ಆ ಲೇಹ ಇದೆಯಲ್ಲ ಹಣ್ಣಿಂದು, ಅದನ್ನು ಒಂದು ನಾಲ್ಕು ಲೀಟ್ರ್ ಇದೆ ನೀರು, ಅದರಲ್ಲಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಮಜ್ಜಿಗೆ ಮೊಸರನ್ನು ಹಾಕ್ಕೊಳ್ತೀನಿ. ಮಜ್ಜಿಗೆ ಥರ ಆಗುತ್ತೆ ಅದು, ಚೆನ್ನಾಗಿ ಮಾಗೋ ಮಾಗೊಯ್ಬೇಕು. ಮಾಗೊಯ್ದರೆ ಚೆನ್ನಾಗಿ ಸ್ವಲ್ಪ ಕರ್ಗೋಗುತ್ತೆ ಅದು. ಈಗ ನಾನು ಗಿಡಗಳಿಗೆ, ಎಲ್ಲ ಗಿಡಗಳಿಗೂ ಬೇಕಲ್ಲ ಇದು ಹಣ್ಣಿನದು ಬೆಲ್ಲ ಹಣ್ಣು ಎಲ್ಲ ಮಿಕ್ಸ್ ಮಾಡಿರೋದನ್ನು ನಾನು ಹಾಕೋದ್ರಿಂದ ನಾನು ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ಎಲ್ಲದಕ್ಕೂ ಗಿಡಗಳಿಗೂ ಬರಬೇಕಂತ ಹೇಳ್ಬಿಟ್ಟು. ಇದು ಕೊತ್ತಂಬರಿ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಪ್ರತಿಯೊಂದು ಗಿಡಕ್ಕೂ ನಾನು ಜಾಸ್ತಿ ಜಾಸ್ತಿ ಹಾಕಲ್ಲ, ಮಳೆ ಬೇರೆ ಬಂದಿದೆ, ಮಣ್ಣೆಲ್ಲ ಚೆನ್ನಾಗಿ ನೆಂದ್ಕೊಂಡಿದೆ. ಈಗ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹಾಕ್ತೀನಿ. ಮೆಣಸಿನ ಗಿಡದಲ್ಲಿ ಮೆಣಸಿನ್ಕಾಯಿ ಹಣ್ಣಾಗಿದೆ, ಅದನ್ನು ನಾನು ಹಾರ್ವೆಸ್ಟ್ ಇವತ್ತಿಗೆ ಬೇಕಾದಷ್ಟು ಎಷ್ಟು ಬೇಕೋ ಅಷ್ಟು ಮಾತ್ರ ಹಾರ್ವೆಸ್ಟ್ ಮಾಡ್ಕೊಳ್ತೀನಿ.
ಮಾಡ್ತೀನಿ.
ಗಿಡಗಳಿಗೆ ಜಾಸ್ತಿ ನಾವು ಹಣ್ಣು ಜ್ಯೂಸು ಇವೆಲ್ಲ ಹಾಕ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ದುಡ್ಡು ಕೊಟ್ಟು ಹೊರಗಡೆಯಿಂದ ತೊಗೊಂಡು ಬರೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ ಗ ಲಿಕ್ವಿಡ್ ಗೊಬ್ಬರ ಗೊಬ್ಬರಗಳು ತುಂಬ ಅನುಕೂಲಕರವಾಗುತ್ತೆ. ಮತ್ತು ಜಾಸ್ತಿ ನಮಗೆ ದುಡ್ಡಿನ ದುಡ್ಡಿಟ್ಟು ತೊಗೊಂಡು ಬರೋ ಅವಶ್ಯಕತೆ ಇರೋದಿಲ್ಲ. ಗಿಡಗಳು ತುಂಬ ಚೆನ್ನಾಗಿ ಬೆಳ್ಕೊಳ್ತವೆ. ಇಷ್ಟಪಡ್ತೀನಿ. ನೀವು ಸಹ ಟೆರೆಸ್ ಗಾರ್ಡನ್ನಲ್ಲಿ ಗಿಡಗಳನ್ನ ಬೆಳೆಸಿದ್ರೆ ಈ ರೀತಿ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಖರ್ಚು ಕಡಿಮೆ ಆಗುತ್ತೆ. ಖರ್ಚು ಕಡಿಮೆಯಿಂದ ನಾವು ಟೆರೆಸ್ ಗಾರ್ಡನ್ನ ನಾವು ಮಾಡ್ಕೋಬೇಕು. ಖರ್ಚು ಕಡಿಮೆ ಇಟ್ಕೊಂಡು ಆದಾಯ ಜಾಸ್ತಿ ಮಾಡ್ಕೋಬೇಕು. ಈಗ ನಾವು ಇವತ್ತಿಗೆ ಬೇಕಾಗುವಷ್ಟು ನಾನು ಮೆಣಸಿನ್ಕಾಯಿನ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಈಗ ಹಣ್ಣು ಆಗಿಬಿಟ್ಟಿದೆ ನೋಡಿ, ಗಿಡದಲ್ಲಿ ಎಲ್ಲನೂ ಎಲೆಗಳೂ ಹೊರ್ಟೋಗ್ಬಿಟ್ಟಿದ್ದಾವೆ. ಮತ್ತು ಹೊಸ ಚಿಗುರು ಹಾಕಿ ನಮಗೆ ಹೊಸ ಮೆಣಸಿನ್ಕಾಯಿ ಎಲ್ಲ ಬರ್ತವೆ.
ಈಗೆಲ್ಲ ಹಣ್ಣಾಗ್ಬಿಟ್ಟಿದೆಯಲ್ಲ, ಅದಕ್ಕೆ
ಇಲ್ಲಿ ಚಿಂತಾಮಣಿ ಚೆಂಡುವಿನ ಸಸಿ ದೊಡ್ಡದಾಗ್ತಾ ಇದೆ, ಒಂದು ಮೊಗ್ಗು ಬರ್ತಾ ಇದೆ ನೋಡಬಹುದು.
ನೀವು ಸಹ ಟೆರೇಸ್ ಗಾರ್ಡನ್ ಮಾಡಿ ಸ್ಟ್ಯಾಂಡ್ ಇಡಿ. ಟೆರೇಸ್ ಗಾರ್ಡನ್ ಮಾಡಿದ್ರೆ ಸ್ಟ್ಯಾಂಡ್ ಮಾತ್ರ ಬಹಳ ಇಂಪಾರ್ಟೆಂಟು. ಸ್ಟ್ಯಾಂಡ್ ಮಾಡಿಬಿಟ್ಟು ಅದ್ರ ಮೇಲೆ ಪಾಟ್ಗಳಿಟ್ಟರೆ ಒಳ್ಳೆಯದು. ಇದು
ನೇರಳೆ ಮರ, ನೇರಳೆದು ಬೀಜದಿಂದ ಬಂದಿರೋದು. ನಾನು ಗೊಬ್ಬರದಲ್ಲಿ ಹಾಕ್ಬಿಟ್ಟಿರ್ತೀನಲ್ವ ನನ್ನ ಹಣ್ಣು ತಿಂದಿರೋದೆಲ್ಲನೂ, ಆ ಗೊಬ್ಬರ ನಾವು ಗಿಡಕ್ಕೆ ಹಾಕಿದಾಗ ಆ ತಾನಾಗಿ ತಾನೇ ಹುಟ್ಟಿದ್ದದು. ಆ ಹುಟ್ಟಿದ ನಂತರ
ಒಂದು ಕಡೆಯಿಂದ ಇನ್ನೊಂದು ಆಗ ಎಲೆ ಎಲ್ಲ ಒಣಗಿತ್ತು, ಕಡ್ಡಿನೂ ಒಣಗೋಗಿ ಥರ ಇತ್ತು.
ರೀಪಾಟ್ ಮಾಡಿದೆ.
ನಾನು ಆದ್ರೂ ನಾನೇನು ಕಿತ್ತಾಕಿಲ್ಲ, ನೋಡೋಣ ಅಂತ ಹೇಳ್ಬಿಟ್ಟು. ಈಗ ನೋಡಿ ಎರಡು ಹತ್ರ ಚೆನ್ನಾಗಿ ಬಂದಿದೆ ಚಿಗುರು, ಇನ್ನೊಂದು ಹತ್ರ ಚಿಕ್ಕದಾಗಿ ಬಂದಿದೆ. ಇಲ್ಲಿ ಇದು ಗೊಬ್ಬರಕ್ಕೆ ಕಿಚನ್ ಕಾಂಪೋಸ್ಟ್ ಎಲ್ಲ ಗೊಬ್ಬರ ಮಾಡ್ತಾ ಇರೋದು ಜಾಗಕ್ಕೆ ಬಂದಿದ್ದೀನಿ ನೋಡಿ. ಈಗ ಅದು ನೋಡಿ ಬೂದ್ಲು ಥರ ಬಂದಿದೆ. ಇದು ಹಿಂಗಿದ್ರೆ ಮಣ್ಣು ಬೇಗ ಕೊಳ್ತಿರುತ್ತೆ ಅಂತ ಅರ್ಥ. ನಾನು ಹಲಸಿನಣ್ಣು ಮತ್ತು ಅದರ ಚಿಪ್ಪೆ ಎಲ್ಲ ಇರುತ್ತಲ್ಲ ವೇಸ್ಟು, ಅದೆಲ್ಲನೂ ಈ ಒಂದು ಗೊಬ್ಬರದಲ್ಲಿ ಮಣ್ಣಲ್ಲಿ ಮಿಕ್ಸ್ ಮಾಡಿದ್ದೆ. ನೋಡಿ, ನೋಡಬಹುದು ಕೊಳಿತಾ ಇದೆ. ಇದಕ್ಕೆ ನಾನು ತಗ್ಗು ಮಾಡಿದ್ದೀನಿ ನೋಡಿ. ಆ ತಗ್ಗು ಮಾಡಿರ್ಬೇಕಾದವಾಗ ನೋಡಿದೆ ನಾನು, ನೀರಿನ ಅಂಶ ಏನಾದರೂ ಇದೆಯೇನೋ ಅಂತ ಹೇಳ್ಬಿಟ್ಟು. ಅದೇನೂ ಇಲ್ಲ, ಮನೇಲಿ ಮಿಕ್ಕಿರೋದು ಈಗ ಪಲಾವು, ಚಿತ್ರಾನ್ನ, ತರಕಾರಿದು ವೇಸ್ಟು, ಪಪ್ಪಾಯಿ ಚಿಪ್ಪೆ, ಮ್ಯಾಂಗೋದು ಚಿಪ್ಪೆ, ಆಮೇಲೆ ಆರೆಂಜ್ ಚಿಪ್ಪೆ, ಈರುಳ್ಳಿ, ಇವೆಲ್ಲ ತರಕಾರಿ ಇವೆಲ್ಲನೂ ಇತ್ತು. ಒಂದು ಕವರಲ್ಲಿ ಹಾಕಿ ಇಟ್ಟಿದ್ದಿದ್ದು ಎರಡು ದಿವಸದ್ದು. ಈಗ ತೊಗೊಂಡು ಬಂದುಬಿಟ್ಟು ಈ ಮಣ್ಣಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ.
ಆವಾಗ ಬೇಗ ಗೊಬ್ಬರ ಆಗುತ್ತೆ. ಆಮೇಲೆ ಲಿಕ್ವಿಡ್ ಆಗಿ ಹೊರ್ಗಡೆನೂ ಬರೋಕ್ಕೆ ಚಾನ್ಸ್ ಇರೋದಿಲ್ಲ, ಯಾಕಂದರೆ ನಾವು ನೀರು ಹಾಕಲ್ಲ ಇದಕ್ಕೆ. ಮೊಸರು ಹಾಕ್ತಾಯಿದ್ದೀನಿ, ಮನೇಲಿ ಮಿಕ್ಕಿರೋದು ಹುಳಿ ಇದು ಮೊಸರು. ಇದು ತುಂಬ ಸಹಾಯವಾಗುತ್ತೆ, ಗೊಬ್ಬರ ಆಗೋದಕ್ಕೆ ತುಂಬ ಎಲ್ಪ್ ಆಗುತ್ತೆ. ಹಾಗಾಗಿ ನಾನು ಇದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ನೀರು ಹಾಕ್ತಾಯಿಲ್ಲ ನಾನು. ನೀರು ಹಾಕಿದ್ರೆ, ಜಾಸ್ತಿ ನೀರು ಹಾಕಿದ್ರೆ ಕೆಳಗಡೆ ನೀರು ವೇಸ್ಟಾಗಿ ನೀರು ಬರುತ್ತೆ ಗೊಬ್ಬರಕ್ಕೆ. ಅದನ್ನು ಇದ್ದೀನಿ.
ಮಿಕ್ಸ್ ಮಾಡಲಿ.
ಅದೇ ಥರದ್ದೇ ಇನ್ನೊಂದು ದೊಡ್ಡ ಟಬ್ಬು ಮುಚ್ಚಿಬಿಡ್ತೀನಿ. ಆ ಹೀಟ್ಗೂ ಅದಕ್ಕೂ ತುಂಬ ಚೆನ್ನಾಗಿ ಗೊಬ್ಬರ ಆಗುತ್ತೆ. ಮತ್ತು ಇಲ್ಲಿ ಜಾಸ್ತಿ ಮಣ್ಣಿರೋದ್ರಿಂದ ನಾವು ಏನೂ ತೊಂದರೆ ಇಲ್ಲ. ಅದ್ರ ಜೊತೆಗೆ ನಾನು ನೋಡಿ ಇದು ಪೇಪರು ಪೇಪರನ್ನು ಹಾಕಿರ್ತೀನಿ. ಜಾಸ್ತಿ ಲಿಕ್ವಿಡ್ ಥರ ಬಂದರೆ ಪೇಪರಲ್ಲಿ ಹೀರ್ಕೊಂಡ್ಬಿಟ್ಟು ಹೋಗಲಿ ಅಂತ. ಈ ದೊಡ್ಡ ಟಬ್ಗೆ ಸ್ಟ್ಯಾಂಡ್ ಇಡೋದಕ್ಕೆ ಕಷ್ಟ ಆಗುತ್ತೆ, ಮತ್ತು ಇನ್ನೊಂದು ಸತಿ ಬೇಕಾಗುತ್ತೆ ಮೊಸರು ಮೊಸರು ಇನ್ನೂ ಸ್ವಲ್ಪ ಬೇಕು ಅಂತ ಹಾಕ್ತಾ ಹಾಕಿ ಮಿಕ್ಸ್ ಮಾಡ್ತೀನಿ. ಈ ಟಬ್ಬು ಕೆಳಗಡೆ ಇಡೋದಕ್ಕೆ ಇನ್ನೊಂದು ಟಬ್ಬು ಸ್ಟ್ಯಾಂಡ್ ದೊಡ್ಡದು ಬೇಕಾಗುತ್ತೆ. ಇದು ಟಬ್ ದೊಡ್ಡದಿದೆ, ಅದಕ್ಕಾಗಿ ನಾನು ಡ್ರೈ ಥರನೇ ಲಿಕ್ವಿಡ್ಡು ಬರ್ದಿರೋ ಹಂಗೆ ಕೆಳಗಡೆ ನಿಂತ್ಕೊಳ್ದಿರೋ ಹಂಗೆ ನಾನು ಹಂಗೆ ಡ್ರೈ ಥರನೇ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ ನೋಡಿ. ಡ್ರೈ ಥರನೇ ಇದೆ ಮಣ್ಣೆಲ್ಲನೂ.
ಇದು ಕೊಳೆತು ನೋಡಿ, ಈ ತೋರಿಸ್ತಾ ಇದ್ದೀನಲ್ಲ ಹಲಸಿನದ್ದು ಮೇಲೆ ಚಿಪ್ಪೆ ಯಾವ ರೀತಿ ಆಗಿದೆ ಅಂತ ನೋಡ್ಬೋದು ನೋಡಿ. ಹಾಗೆ ಹಂಗಾಗೋಗ್ಬಿಡುತ್ತೆ. ಇವಾಗ ಏನೋ ಲಿಕ್ವಿಡ್ ಏನಿಲ್ಲ ಇದರಲ್ಲಿ. ಈ ರೀತಿಯೂ ನಾವು ಗೊಬ್ಬರ ಮಾಡ್ಕೋಬೋದು ನೋಡಿ. ಒಂದು ಹುಳನೂ ಇಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗೇ ಗೊಬ್ಬರ ಆಗ್ತಾಯಿದೆ. ಎಲ್ಲ ಹಾಕಿ ನಾನು ಮಣ್ಣು ಮೇಲೆ ಹಾಕಿ
ಹಣ್ಣಿನ ಲಿಕ್ವಿಡ್ ಗೊಬ್ಬರ ಇವತ್ತು ವಿಶೇಷ.
ಮುಚ್ಚಿಬಿಡ್ತೀನಿ. ಇದೇ ಥರ ನೀವು ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you.